Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬೆಂಗಳೂರಿಗೆ ಹೋಗಿ ನಿನ್ನೆ ನೈಟ್ ಬಂದ್ವಿ. ಇವತ್ತು ಫುಲ್ ಡೇ ಫುಲ್ ಸುಸ್ತಾಗ್ಬಿಡ್ತು. ಅಂದರೆ ಬ್ಯುಸಿಯಾಗಿತ್ತು, ಬಟ್ಟೆಗಳೆಲ್ಲ ತುಂಬ ಕೊಡೋಕ್ಕಿತ್ತು ಅಲ್ವಾ, ಹಾಗಾಗಿ ಫುಲ್ ಇವಾಗ ಟೈಮು 8 ಓ ಕ್ಲಾಕ್ ಆಯಿತು. 8 ಓ ಕ್ಲಾಕ್ ಆದರೂ ಇನ್ನೂ ನಾನು ಮನೆಗೆ ಹೋಗಿಲ್ಲ. ಅಂದರೆ ಬಟ್ಟೆಗಳನ್ನೆಲ್ಲ ಸ್ಟಾಕ್ ಇತ್ತು, ಅಂದರೆ ನಾನು ಸ್ಟಿಚಿಂಗ್ ಎಲ್ಲ ಮಾಡಿಟ್ಟು ಹೋಗಿದ್ದೆ, ಹುಡುಗಿಗೆಲ್ಲ ಹೇಳಿದ್ದೆ. ಆದರೆ ಅವಳು ಅವತ್ತು ಹುಷಾರಿಲ್ಲ ಅಂತ ಆವಾಗಲೇ ರಜೆ ಮಾಡಿಬಿಟ್ಟಿದ್ಲು. ಹಾಗಾಗಿ ಆಗಿಲ್ಲ, ಕೊಡೋರ್ದೆಲ್ಲ ಪೆಂಡಿಂಗ್ ಇತ್ತು. ಇವತ್ತೆಲ್ಲ ಬರೋರ್ದೆಲ್ಲ ತೊಗೊಂಡೋಗೋರೆಲ್ಲ ತೊಗೊಂಡೋದ್ರು. ಮತ್ತು ಹೊಲಿಯೋಕ್ಕೆಲ್ಲ ಬಂದಿದೆ, ಮತ್ತು ಅವನ್ನೆಲ್ಲ ಹೊಲಿಬೇಕು. ಹಾಗೆ ಫಾಲ್ಗಳು ಸಮೇತ ನಾನೇ ಸ್ವಲ್ಪ ಹಾಕ್ಬಿಟ್ಟೆ. ಅಂದರೆ ಅವಳಿಗೆ ಹುಷಾರಿಲ್ಲ ಅಂತ ಹೇಳಿ ಅವರು ಬಂದಿಲ್ಲ ಹುಡುಗಿ. ಹಾಗಾಗಿ ಎಲ್ಲ ಕೆಲಸ ನನ್ನ ಮೇಲೆ ಬಿದ್ದಿದೆ. ಹಾಗಾಗಿ ಫುಲ್ಲು ಸುಸ್ತಾಗ್ಬಿಟ್ಟಿದೆ. 8 ಓ ಕ್ಲಾಕ್ ಆಯಿತು. ಬೆಳಗ್ಗೆ ಮಿಷಿನ್ ಮೇಲೆ ಕುತ್ಕೊಂಡಿರೋಳು ಇಷ್ಟೋ ತನಕ ಬರೀ ಸ್ಟಿಚಿಂಗೇ ಆಗೋಯಿತು. ನನ್ನ ಮಗನ ಮಧ್ಯಾಹ್ನ ಹೋಗಿ ಊಟ ಮಾಡಿ ಮತ್ತೆ ಮಲಗಿಸಿ ಬಂದಿದ್ದೆ. ಈಗ ಪಾಪ 8 ಓ ಕ್ಲಾಕ್ ಆಯಿತು. ಇದೇ ಫಸ್ಟೇನು ಇಷ್ಟೊತ್ತಿರೋದು ಅಂದರೆ ಅಂಗಡಿಗೆ ಕರ್ಕೊಂಡು ಬಂದು ಇಟ್ಕೊತಿದ್ದೆ ಅಲ್ವಾ. ಇವತ್ತು ಮನೇಲೇ ಇದ್ದಾನೆ, ಅಂದರೆ ನಮ್ಮ ಭಾವನ ಮಗಳು ಬಂದಿದ್ದಾಳೆ ಅಲ್ವಾ, ಹಂಗಾಗಿ ತುಂಬ ಹೆಲ್ಪ್ ಆಯಿತು. ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗೋದು, ಅಂಗಡಿಲೇ ಬಿಟ್ಕೊಂಡು ಮಾಡೋದು ತುಂಬ ಕಷ್ಟ. ಏನು ಮಾಡೋದು, ದಿನ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊತೀನಿ, ಆದರೆ ಆಗಲ್ಲ. ಬ್ಯುಸಿ ಇರೋದ್ರಿಂದ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾನೇ ಇಲ್ಲ. ನೋಡೋಣ, ಈಗ ಸ್ವಲ್ಪ ಬ್ಯುಸಿ ಅಂದರೆ ಮಳೆಗಾಲ ಬಂದರೆ ಅಷ್ಟು ಬ್ಯುಸಿ ಇರಲ್ಲ, ಲೈಟಾಗಿರುತ್ತೆ. ಈ ಥರ ಬ್ಯುಸಿ ಇರಲ್ಲ, ಇರುತ್ತೆ, ಇಷ್ಟೊಂದು ಬ್ಯುಸಿ ಇರಲ್ಲ. ಇವಾಗ ಸೀಸನ್ ಅಲ್ವಾ, ಮದುವೆ ಫಂಕ್ಷನ್ಗಳದ್ದೆಲ್ಲ ಇರುತ್ತಲ್ವ, ಹಂಗಾಗಿ ಫುಲ್ಲು ಬ್ಯುಸಿಯಾಗಿದೆ. ಏನೂ ಮಾಡೋಕ್ಕಾಗಲ್ಲ, ದುಡಿಯೋ ಟೈಮಿಗೆ ದುಡ್ಕೋಬೇಕು, ಫ್ರೀ ಇರೋ ಅಷ್ಟೊತ್ತಿಗೆ ಇರಬೇಕು ಅಲ್ವಾ. ಬೆಂಗಳೂರಲ್ಲೂ ಬರೋ ಐಡಿಯಾ ಇರಲಿಲ್ಲ. ನಾವು ಇವತ್ತು ಒಂದೇ ಇರೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಒನ್ ಡೇ ಫುಲ್ಲು ಶಾಪಿಂಗೇ ಆಯಿತು. ಹಾಗಾಗಿ ಒನ್ ಡೇ ಫುಲ್ ರೆಸ್ಟ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಹುಡುಗಿ ರಜಾ ಹಾಕಿದ್ರಲ್ವ, ಅದಕ್ಕೋಸ್ಕರ ಆಗಲ್ಲ. ಫಸ್ಟ್ ಅವ್ರು ಹೇಳಿದರು, ಅದಕ್ಕೋಸ್ಕರ ನಾನು ಹೋಗಿದ್ದು. ನಾನು ಹೋದ್ಮೇಲೆ ಅವ್ರಿಗೆ ಹುಷಾರಿಲ್ದಂಗೆ ಆಗಿಬಿಟ್ಟಿದೆ, ಹಾಗಾಗಿ ಅವರು ರಜೆ ಮಾಡಿಬಿಟ್ಟಿದ್ರು ಅಲ್ವಾ. ಕಸ್ಟಮರೆಲ್ಲ ನಮಗೆ ಫೋನ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಆಗಲಿಲ್ಲ ನನಗೆ. ಹಾಗೆ ಡೈಲಿ ವ್ಲಾಗು ಮಾಡೋಕ್ಕಾಗ್ತಾಯಿಲ್ಲ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನೋಡೋಣ, ಎಲ್ಲ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ದಿನ ವ್ಲಾಗ್ ಮಾಡೋಕ್ಕೆ. ನೋಡಿ ಎಷ್ಟು ಬ್ಯುಸಿ ಇದ್ದೀನಿ ಅಂತ ಹೇಳಿ ಹೇಗೆ ಬಿದ್ದಿದೆ ಬಟ್ಟೆಗಳೆಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಟ್ಟೆಗಳಿದೆ. ಹೊಲೀರಿ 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 ಅಂತ ಹೇಳ್ತಾರೆ. ಮತ್ತು ಕಸ್ಟಮರ್ ಮತ್ತೆ ಬರ್ತಾರೆ ಅಲ್ವಾ ಫ್ರೆಂಡ್ಸ್, ಕಸ್ಟಮರ್ ಮತ್ತೆ ಬರ್ತಾರೆ ಅಲ್ವಾ, ಬಂದು ಸ್ಟಿಚ್ಚಿಗೆ ಕೊಡ್ತಾರೆ. ಆಗಲ್ಲ ಅಂತ ಹೇಳಿದರೆ ಮೇಡಮ್ ನಮ್ಮದು ಒಂದು ಇದೆಯಲ್ವಾ, ಒಂದು ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ಹಾಗೆ ಒಬ್ರೊಬ್ರದೇ ಒಂದೊಂದು ಅಂತ ತುಂಬ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಮಾಮೂಲಿ ಅಂದರೆ ಯಾವಾಗಲೂ ರೆಗ್ಯುಲರ್ ಇಲ್ಲೇ ಬಂದು ಹೊಲಿಸೋದ್ರಿಂದ ಅವ್ರದ್ದು ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಅವರು ಇಲ್ಲೇ ಬಂದು ಯಾವಾಗಲೂ ಹೊಲಿಸ್ತಾರೆ ಅಲ್ವಾ, ಹಾಗಾಗಿ ಅವ್ರದ್ದು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ಮಾಡಿಕೊಡ್ಲೇಬೇಕಾಗುತ್ತೆ. ಅರ್ಜೆಂಟ್ ಇರುತ್ತೆ ಅಲ್ವಾ, ಮಾಮೂಲಿ ಕೊಡ್ತಾ ಇರ್ತಾರೆ. ಫ್ರೀ ಇರೋ ಟೈಮಲ್ಲಿ ಹೊಲ್ಕೊಡ್ತೀವಿ, ಈಗ ಬ್ಯುಸಿ ಇರೋ ಟೈಮಿಗೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಹಾಂ ತೊಗೊಳ್ಳೋದು. ಇವತ್ತು ಲಾಸ್ಟು ಇಷ್ಟು ಆಯಿತು. ಈಗ ಸ್ವಲ್ಪ ಕುಚ್ಚಾಕೋರಿಗೆ ಕೊಡಬೇಕು, ಅದಕ್ಕೋಸ್ಕರ ಜಿಗ್ಜಾಗ್ ಮಾಡಿ ಫಾಲ್ ಹಾಕಿದ್ದೀನಿ. ಇನ್ನೇನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ ಬನ್ನಿ ಅಂತ, ಇವಾಗ ಬರ್ತಾರೆ. ಅಷ್ಟೊತ್ತಿಗೆ ನಾನೆಲ್ಲ ಕುಚ್ಚಿನ ಥ್ರೆಡೆಲ್ಲ ಹುರ್ಕಿಟ್ಕೊಂಡು ಹೋಗ್ತೀವಿ. ಇನ್ನೇನು 8:30 ಆಗುತ್ತೆ ಇವತ್ತು ನಾನು ಮನೆಗೆ ಹೋಗೋದು. ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, bye.